ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಒಂದು ಎನ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಒಂದು ಏಳು ಬೇಡಿಕೆಗಳಿದೆ ಸರ್ ನಮ್ಮ. ಈ ಒಂದು ಸರ್ಕಾರ ನಮ್ಮ ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕೆಂದು ನಾವೊಂದು ಎಲ್ಲರ ಮೂಲಕ ನಾವು ಮನವಿ ಮನವಿ ಮಾಡಿಕೊಳ್ತೇವೆ. ರಾಜ್ಯ ಸರ್ಕಾರ ನೌಕರ ನೀಡುತ್ತಿರುವ ಪ್ರತಿಯೊಂದು ಸವಲತ್ತುಗಳು ಪೌರ ಸೇವಾ ನೌಕರ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಿಸಬೇಕು. ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಇರುವ ನೌಕರರುಗಳು ಸಕ್ರಮಗೊಳಿಸಬೇಕು. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪಟ್ಟಣ ಪಂಚಾಯತ್ ಶೇಕಡ ನೂರರಷ್ಟು ಪೌರ ಕಾರ್ಮಿಕ ವಿಶೇಷ ನೇಮಕಾತಿಯಲ್ಲಿ ಆದೇಶ ಹೊರಡಿಸಬೇಕು. ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ವಿಶೇಷವಾಗಿ ಪೌರ ಕಾರ್ಮಿಕರ ಒಂದು ನೇಮಕಾತಿ ಆಯ್ಕೆಯಾದ ಪೌರ ಕಾರ್ಮಿಕರಿಗೆ ಲೋಡರ್ಸ್ಗಳಿಗೆ ಎಸ್ ಎಫ್ ಸಿ ನಿಧಿಯಿಂದ ವೇತನ ಭರಿಸಬೇಕು. ಎರಡು ಐದನೇದು, ನಗರ ಸ್ಥಳೀಯ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜುಗಳಿಗೆ ವಿಶೇಷ ನೇಮಕಾತಿ ಅಡಿಯಲ್ಲಿ ಪರಿಗಣಿಸಬೇಕು. ಪೌರ ಸೇವಾ ನೌಕರರ ಸಂಜೀ ಜ್ಯೋತಿ ಸಂಜೀವಿನಿ ಎಂದು ನಗರ ನಗದು ರಹಿತ ಚಿಕಿತ್ಸೆಯನ್ನು ಈ ಸೌಲಭ್ಯಗಳು ನಮಗೆ ಕಲ್ಪಿಸಬೇಕು. I T ಸಿಬ್ಬಂದಿ, ಅಕೌಂಟೆಂಟ್, ಕಂಪ್ಯೂಟರ್ ಆಪರೇಟರ್ಗಳು, ವಾಹನ ಚಾಲಕರು, ಸ್ಯಾನಿಟರಿ ಸೂಪರ್ವೈಸರು ಹಾಗೂ ಇನ್ನಿತರ ವೃಂದ ನೌಕರರನ್ನು ಪೌರ ಸೇವಾ ನೌಕರರನ್ನು ಪರಿಗಣಿಸಬೇಕೆಂದು ಈ ಒಂದು ಏಳು ಬೇಡಿಕೆಗಳು ಇಟ್ಟಿದ್ದೀವಿ ಸರ್ ನಮ್ಮ ಸಂಘದ ವತಿಯಿಂದ. ಆದಷ್ಟು ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸಿದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕೆ ನಾವು ಎನ್ ರಾಜ್ಯದ ರಾಜ್ಯದ ಜಿಲ್ಲಾಧ್ಯಕ್ಷರಾದಂಥ ನೇತೃತ್ವದಲ್ಲಿ ನಾವು ಭಾಗವಹಿಸಿ ಯಶಸ್ವಿಗೊಳಿಸ್ತಂತ ಕೇಳ್ಕೊಳ್ತೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.